ನಮಸ್ಕಾರ. ಈ ನವರಾತ್ರಿ ಉತ್ಸವಕ್ಕೆ ಎಲ್ಲರಿಗೂ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಆ ತಾಯಿ ನಿಮ್ಮೆಲ್ಲರನ್ನ ಎಲ್ಲ ರೀತಿಯಿಂದ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಮತ್ತು ನಿಮ್ಮ ಜೀವನದ ಏಳಿಗೆಗಳನ್ನು ವೃದ್ಧಿಗೊಳಿಸಲಿಕ್ಕೆ so good opportunity to to prayer that mantra, Gayatri mantra. So nice situations and this energy ten days you have continue chant the mantra. So beautiful locations, beautiful positive energy you have to receive them. So ten days good opportunity there. Chant daily mantra, one or two hour chant the mantra. So peaceful life. So no negative thoughts, no negative situations, not created that energy, Devi energy, Adi Shakti energy, it will grace your positive converting. That's all chakras we have activated the ten days. Continue chant mantra ten days. So beautiful situations, beautiful in your life, so happy. Don't any negative things, negative lives. So believe me, that's ten days we have to good opportunity to, to daily one or two hour chant the mantra. Devi mantra taken, beautiful, wonderful results in then my life. Last twenty years I continue chant the mantras. We have ten days, beautiful. So good opportunity there. ನೀವು ಎಲ್ಲರೂ ಈ ಮಂತ್ರವನ್ನ, ದೇವಿಯ ಮಂತ್ರವನ್ನ ಚಾಟ್ ಮಾಡ್ತಾ ಹೋಗಿ. ಅಷ್ಟು ನನಗಾಗಲ್ಲ ಅಂದ್ರೆ ಒಂದು ಸಣ್ಣ ಜಪಮಾಲೆಯನ್ನು ತಗೊಳ್ಳಿ. ಒಂದು ನೂರ ಎಂಟು ಸಾರಿ ನಿಧಾನವಾಗಿ ದೇವಿಯ ಮೂಲ ಮಂತ್ರಕ್ಕೆ ಹೋಗ್ಬಿಡಿ. ಯಾವ ತರ ಮಂತ್ರ? ಬಹಳಷ್ಟು ಆಗಲ್ಲ ನನಗೆ. ಎಸ್, ಧ್ಯಾನ ಮುದ್ರೆಯಲ್ಲಿ ಇಟ್ಕೊಳ್ಳಿ, ಆರಾಮಾಗಿ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಸುಖಾಸನದಲ್ಲಿ ಕೂತ್ಕೊಂಡು ಚಾಟ್ the mantras. Om ಕ್ಲೀಂ, ಓಂ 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 ಕ್ಲೀಂ. ಈ ತೆರನಾಗಿ ದೇವಿಯ ಮಂತ್ರವನ್ನು ನೀವು ಪಠಿಸಿದ್ದೇ ಆದ್ರೆ ಆ ತಾಯಿಯ ಒಲುಮೆ ಆಗುತ್ತೆ. ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಆನಂದ ಕ್ರಿಯೇಟ್ ಆಗುತ್ತೆ. ವೇರ್ is ಆನಂದಂ? ಆನಂದ ಇರೋದೇ ನಿಮ್ಮ ಒಳಗಡೆ. ಎಲ್ಲಿ ಬರುತ್ತೆ ಅದು ಅಂದ್ರೆ, chant the mantra once we have do that connect with God energy, so life is beautiful. Light is beautiful. Life is beautiful. Don't waste your valuable time in just ten days. No, one year we have to wait, then why we are taken to risk? So only one. ಈಗ ಮಾತ್ರ ಒಳ್ಳೆ ಅವಕಾಶ. ಏನಕ್ಕೆ? ದೇವಿಯ ಮಂತ್ರವನ್ನ ಪಠಿಸ್ತಾ ಆ ತಾಯಿಯ ಕೃಪಾಶೀರ್ವಾದಕ್ಕೆ ಭಾಗಿನರಾಗ್ಲಿಕ್ಕೆ ತುಂಬಾ ಒಳ್ಳೆಯ ಅವಕಾಶ. ಯಾಕೆ ಅಂದ್ರೆ ಇದು ಯಾವಾಗ್ಲೂ ಸಿಗಲ್ಲ. ಹೀಗಾಗಿ ಮತ್ತೆ ಒಂದು ವರ್ಷ ವೇಟ್ ಮಾಡ್ಬೇಕಾಗತ್ತೆ. Don't waste your valuable time. Only one mantra, Om Kleem. That's chant the mantra continuously. So nice happiness created the situations. ಎಷ್ಟೊಂದು ಹ್ಯಾಪಿ ಅನ್ಸುತ್ತೆ ಗೊತ್ತಾ? ವಾ ನೈಸ್ ಅನ್ಸುತ್ತೆ. ಹನ್ನೆರಡು ರಾಶಿ ಚಕ್ರಗಳ ಮನೆಯಲ್ಲಿ ನೀವು ಏನೇನು ದೋಷಗಳಿದೆಯಲ್ಲ, ಆ ತಾಯಿ ರಕ್ಷಣೆ ಮಾಡ್ತಾಳೆ. ಆ ತಾಯಿ ನಿಮ್ಮನ್ನ ಎಲ್ಲ ರೀತಿಯಿಂದ ರಕ್ಷಣೆ ಮಾಡ್ತಾಳೆ. ಈ ನವರಾತ್ರಿ ಉತ್ಸವ ಸಣ್ಣದಲ್ಲ, ಆ ತಾಯಿಯ ವೈಭವ ಬ್ಯೂಟಿಫುಲ್ ಇದೆ. ನೀವು ಪರ್ಸನಲ್ ಆಗಿ ಯಾವ್ದ್ಯಾವ್ದೋ ಮಾಡೋದಕ್ಕಿಂತ ಸದ್ಯಕ್ಕೆ ಈ ನವರಾತ್ರಿ ಉತ್ಸವದಲ್ಲಿ ten days one hour continuously chant the mantras four to six time ಹಾಕೊಂಡ್ಬಿಡಿ. ನಾಲ್ಕು ಗಂಟೆಯಿಂದ ಆರು ಗಂಟೆ ಬ್ರಾಹ್ಮಿ ಮುಹೂರ್ತ ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ಒಂದು ವರ್ಷ ನೋಡಿ ಹೇಗಿರ್ತೀರ ನೀವು. ಡೇಟ್ ಬರೆದಿಟ್ಕೊಳ್ಳಿ, ನಾನು ಚಾಟ್ ಮಾಡಿದ್ದೀನಿ ಈ ನವರಾತ್ರಿ ಉತ್ಸವದಲ್ಲಿ ಈ ಮಂತ್ರ ಎಷ್ಟು ಬೆನಿಫಿಟ್ ಆಗಿದೆ ಅಂತ ನೀವು ನೋಡ್ಕೊಳ್ಳಿ. ಇದು ಒಂದು ಅವಕಾಶ, ನೋಡಿ ಹೇಗಿರುತ್ತೆ ಅಂತ ಮಾಡಿ ನೋಡಿ. ಇದ್ರ ಇದ್ರ ವೈಭವ ನೋಡಿ ಹೇಗಿರುತ್ತೆ. ಭಗವಂತ ಇದು ಒಂದು ಅವಕಾಶ ವರ್ಷಕ್ಕೊಮ್ಮೆ ಕೊಟ್ಟಿದ್ದಾನೆ. ಬೇರೆ ಟೈಮಲ್ಲಿ ಬೇರೆ ಇದೆ, ಆದ್ರೆ ಈಗ ಮಾತ್ರ ಸಂಪೂರ್ಣವಾಗಿ ಜಪ, ಮಂತ್ರಸಿದ್ಧಿಗಳಿಗೆ ಅದ್ಭುತ ಯೋಗ ಈ ನವರಾತ್ರಿ ಉತ್ಸವ. ಶಿವರಾತ್ರಿಯಲ್ಲಿ ಜಾಗರಣೆ ಮಾಡ್ತೀರಿ, ನವರಾತ್ರಿ ಉತ್ಸವದಲ್ಲಿ ಮಂತ್ರ ಜಪ.
ಪೂಜಾ ವಿಧಾನಗಳು ಎಷ್ಟು ಅದ್ಭುತವಾಗಿರ್ತದೆ. ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ, ದೇವಿಯ ಪಾರಾಯಣ ಎಲ್ಲಿ ನಡೀತಿರುತ್ತೋ ಪ್ರವಚನಕ್ಕೋಗಿ ಪಾರಾಯಣ ಮಾಡಿ, ಬ್ಯೂಟಿಫುಲ್ ಲೈಫ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಕ್ರಿಯೇಟ್ ಮಾಡ್ಕೊಳ್ಳಿ. ಇಷ್ಟು ದಿನದವರೆಗೂ ಇದ್ದೀರಲ್ವಾ, ಆಗಿಲ್ಲ, ಇನ್ಮೇಲೆ ಒಳ್ಳೆ ಅವಕಾಶ ಇದೆ, ಅದನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. Don't waste your valuable time. ಅಜ್ಞಾನವನ್ನ ಕಳೆಯಲಿಕ್ಕೆ ಇದು ಒಳ್ಳೆಯ ಅವಕಾಶ. ಮತ್ತೆ ಮತ್ತೆ ನೀವು ಗ್ರಹಗಳ ಒಂದು ಕೆಟ್ಟ ದೃಷ್ಟಿಗೆ ಬಲಿಯಾಗಬೇಡಿ. ಯಾಕೆ ಅಂದ್ರೆ ಗ್ರಹಗಳು ನಿಮ್ಮನ್ನ ಪ್ರತಿ ಇದರಲ್ಲಿ ಸಿಕ್ಕಿಸ್ಲಿಕ್ಕೆ ನೋಡುತ್ತೆ. ಬಟ್ ಈ ಮಂತ್ರ ಜಪದಿಂದ, ಆ ತಾಯಿಯ ಕೃಪೆಯಿಂದ your safe ಝೋನ್ಗೆ ಹೋಗ್ತೀರಾ, ಪಾಸಿಟಿವ್ ಗ್ರೇಸ್ ಆ್ಯಡ್ ಆಗುತ್ತೆ, ನೀವೇನು ನೆಗೆಟಿವ್ ಹೋಗೋದಿಲ್ಲ. ಬ್ಯೂಟಿಫುಲ್ ಕ್ರಿಯೇಟ್ ಆಗುತ್ತೆ ಅಲ್ಲಿ ಪಾಸಿಟಿವ್ನೆಸ್. ಅದು ಎಸ್ಪೆಷಲಿ ಶುಕ್ರ ದಶೆ, ಬುಧ ದಶೆ, ಗುರುದಶೆ ನಡೀತಿತ್ತು ಅನ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಒಳ್ಳೆ ಸ್ಥಾನದಲ್ಲಿ ಇದ್ದಾರೆ ಅಂತ ಅನ್ಕೊಳ್ಳಿ, ನೋಡಿ ನೆಕ್ಸ್ಟ್ ವರ್ಷ ಅನ್ನೋದ್ರಲ್ಲಿ ನಿಮ್ಗೆ ಕಾರು, ಮನೆ, ಮದುವೆ ಆಗದಿರೋರ್ಗೆ ಮದುವೆ, ಮಕ್ಕಳೇ ಆಗಿಲ್ಲ ಅನ್ನೋರ್ಗೆ ಮಕ್ಕಳು ಕೂಡ ಆಗ್ಬಿಡುತ್ತೆ. ನೋಡ್ಕೊಳ್ಳಿ ಬೇಕಾದ್ರೆ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂದ್ರೆ, ಯಾರು ನನ್ನನ್ನ ಮಾತು ನಂಬಿ ಬಿಲೀವ್ ಮಾಡಿದಾರೋ ಅವರೆಲ್ಲರೂ ಬ್ಯೂಟಿಫುಲ್ ಪೊಸಿಷನ್ ಅಲ್ಲಿದ್ದಾರೆ. ಓದ್ಲಿಕ್ಕೆ ಆಗದೆ ಇರೋ ಹುಡುಗರು ಎಷ್ಟು ನನಗೆ ಓದಕ್ಕೆ ಆಗ್ತಿಲ್ಲ ಗುರುಗಳೇ ಅಂದವರು, ಅಲ್ಲಿ ಅವ್ರಿಗೆ ನಡೀತಾ ಇರೋ ಸಾಡೆ ಸಾತಿಯಲ್ಲಿರೋರು ಎಲ್ಲರೂ ಈ ಮಂತ್ರ ಜಪದಿಂದ ಒಳ್ಳೆಯ ಒಂದು ಸ್ಥಾನಕ್ಕೆ ಹೋಗಿದ್ದಾರೆ. ಎಷ್ಟು ಚೆನ್ನಾಗಿ ಆಗಿದ್ದಾರೆ ಅಂದ್ರೆ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಶಿಫ್ಟ್ ಆಗಿದ್ದಾರೆ. ಸುಮಾರು ಇಪ್ಪತ್ತು ವರ್ಷದ ಈ ಜರ್ನಿಯಲ್ಲಿ ಏನು ಆನಂದ, ಎಷ್ಟು ಖುಷಿ ಇದೆ ಈ ಮಂತ್ರ ಥೆರಪಿ. ಭಗವಂತ ಭಾರತದಲ್ಲಿ ನಾವು ಹುಟ್ಟಿದ್ದೇ ಪುಣ್ಯಾತ್ಮರು, ಧನ್ಯವಂತರು. ಪ್ರತಿ ವರ್ಷ ಈ ಜಾಗರಣೆಯನ್ನು ಮಾಡಿದಾಗ ಇನ್ನೂ ಭಾಗ್ಯವಂತರು. ಎಷ್ಟೊಂದು ದೇವಿಯ ಕೃಪಾ ಕಟಾಕ್ಷ ಎಷ್ಟು ಚೆನ್ನಾಗಿದೆ. ಅವಧೂತರು ಎಷ್ಟು ಚಂದ ಬರೆದಿದ್ದಾರೆ ದೇವಿಯ ಪಾರಾಯಣವನ್ನ ಮಾಡಿ, ಎಷ್ಟೊಂದು ಅರ್ಥಗರ್ಭಿತೆ ಇದೆ ಗೊತ್ತಾಗ್ಲಿ. ಅಷ್ಟಕ್ಕೂ ಬೇಡ, ಓನ್ಲಿ ಒನ್ ಸಿಂಗಲ್ ಮಂತ್ರ, ಇದು ಒಂದು ಚಾಟ್ ಮಾಡಿ ಹೋಗ್ಬಿಡ್ತದೆ ಮೈಂಡ್ ನಿಮಗೆ. ಸೊ ಕಾನ್ಸಿಯಸ್ಲಿ ಏನಿದೆಯೋ ಒಳಗಡೆ ಸೂಪರ್ ಕಾನ್ಸಿಯಸ್ ಆಗಿ ನಿಮ್ಗೆ ಅದು ಫುಟೇಜ್ ಸಿಗುತ್ತೆ. That's power of mantra, that's power of Gayatri mantra. So beautiful, beautiful happiness created that situation. So build in your life I peaceful things and so consciously do any work hundred percent pure and successful. That's mantra. ಹೀಗಾಗಿ ಎಲ್ಲರೂ ಈ ನವರಾತ್ರಿ ಉತ್ಸವದಲ್ಲಿ ಮಂತ್ರ ಥೆರಪಿಯನ್ನು ಮಾಡ್ಕೊಳ್ಳಿ, ಆ ತಾಯಿಯ ಒಲಮೆಯನ್ನು ಮಾಡ್ಕೊಳ್ಳಿ.
ಮುಂದಿನ ದಸರಾ ಒಳಗಾಗಿ, ನವರಾತ್ರಿ ಒಳಗಾಗಿ ನಿಮ್ಗೆಲ್ಲ ರೀತಿಯಿಂದ ಶುಭವಾಗಿರುತ್ತೆ. ನೋಡಿ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ ಇದನ್ನ ಸ್ಟಾರ್ಟ್ ಮಾಡಿ. ಎಲ್ಲರಿಗೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದ್ರ ಜೊತೆ ಹೋಗ್ಬೇಡಿ, ಪ್ರಾಬ್ಲಮ್ ಜೊತೆ ಆ ತಾಯಿ ಜೊತೆ ಹೋಗಿ, ಆ ತಾಯಿ ಭುವನೇಶ್ವರಿ ಜೊತೆ ಹೋಗಿ, ಆ ತಾಯಿ ಜೊತೆ ಲೀನಾಗಿ ಮಂತ್ರವನ್ನು ಸಾಧನೆ ಮಾಡಿ, ಜಪ ಮಾಡಿ, ಹೋಮಗಳನ್ನು ಮಾಡಿ ನೋಡಿ ಎಂಥ ವೈಭವ ಕ್ರಿಯೇಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಈ ನವರಾತ್ರಿ ಉತ್ಸವ ನಿಮ್ಮೆಲ್ಲರಿಗೂ ಶುಭವನ್ನು ತರಲಿ, ಒಳ್ಳೆ ಒಳ್ಳೆ ವಿಚಾರಗಳನ್ನು ಮತ್ತೆ ಮತ್ತೆ ಮೆಲುಕು ಹಾಕುವಂತಾಗಲಿ, ಬಹುಶಃ ತುಂಬ ಚೆನ್ನಾಗಿರಲಿ ಅಂತ ನಾನು ದಸರಾ ಶುಭಾಶಯಗಳನ್ನು ತಮ್ಮಲ್ಲಿ ಹೇಳ್ತಾ ಎಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.